ಮುತ್ತೈದೆ ಮಾತನ್ ಮರಿಬ್ಯಾಡ.
ನನ್ನ
ಗಾಯ್ಸ್, ಅದೇ ಮಾತ್ರ ಅಲ್ಟಿಮೇಟು ಪಕ್ಕ ಡುಮ್ಕು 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 ಅಮ್ಗು ಡುಮ್ಗು. ಸೊ ಗೈಸ್, ಇವತ್ತು ನಾವು ಒಂದು ಹೊಸ ಕಂಟೆಂಟ್ ಮಾಡ್ತಾ ಇದೀವಿ. ಏನು ಅಂದರೆ ಬಿ ಜಿ ಎಮ್ ಐ ಮೇಲೆ. ಇವತ್ತು ಬಿ ಜಿ ಎಮ್ ಐ ಪ್ಲೇಯರ್ಸ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬನ್ನಿ, ಮತ್ತು ಒಂದು ಒಳ್ಳೆ ಫನ್ ಕಂಟೆಂಟ್ ಮಾಡೋದ ಅಂತ. ಸೊ ಇವಾಗ ನಮ್ಮ ಜೊತೆ ಡೈನಮೋ ಜೊತೆ ಆಡಿರೋ ಪ್ಲೇಯರ್ ಇದ್ದಾರೆ. ಗೈಸ್ ನೋಡಿ ಇಲ್ಲಿ ಬ್ರೋ, ಹಿಂಗೆ ತಿರುಗಬಾರ್ದು, ಹಿಂದೆ ತಿರುಗಿ ಹಿಂಗೆ ಫುಲ್ ಬಿಲ್ಡಪ್ಪಲ್ಲಿ ತಿರುಗಬೇಕು ಸ್ಲೋ ಆಗಿ ನೀನು.
ಹೌದಾ?
ಹಾಂ, come on, the one and only Sugri Sharp bro.
Hi.
ನೀವು ಡೈನಮೋನ ಹೊಡೆದಿದ್ರಲ್ಲ, ಯಾವ ಥರ ಬ್ರೋ ಹೊಡೆದಿದ್ರಲ್ಲ?
ಅದು ಎರಂಗಲ್ ಆಡ್ಬೇಕಾದ್ರೆ ಒಂದ್ಸಲಿ ಹೊಡೆದಿದ್ವಿ.
ಮಿಸ್ ಆಗಿ ಹೊಡೆದಿದ್ದಕ್ಕೆ ಫುಲ್ ಹಬ್ಬ ಅಲ್ವಾ ಬ್ರೋ?
ಮಿಸ್ ಆಗಲ್ಲ, ರಿಯಲ್ ಆಗಿ ಹೊಡೆದಿದ್ವಿ.
ರಿಯಲ್ ಆಗಿ ಹೊಡೆದಿದ್ರಾ?
ಹೌದು
ನಾವು ಮಿಸ್ ಆಗಿ ಅಂತ ಸ್ಟೇಟ್ಮೆಂಟ್ ರಾಂಗ್ ಮಾಡಿದ್ವಾ?
ಹೌದು,
ಬಟ್ ಈಗ ಡೈನಮೋ ಕಲ್ಸ ಆಡ್ತೀರಾ?
ಅಬ್ಸಲ್ಯೂಟ್ಲಿ ಆಡ್ತೀನಿ.
ಇಲ್ಲ ಈ ಕಂಟೆಂಟ್ನ ಕಟ್ ಮಾಡೋಣ?
ಇದು ಬೇಡ ಕಣ, ಸ್ವಲ್ಪ ಬೇರೆ ಥರ ಹೇಳೋಣ ಕಣ.
ಸೊ ಗೈಸ್, ಇವ್ರ ಹೆಸರು ಸುಗ್ರಿ ಶಾರ್ಪ್ ಅಂತ. ಇವ್ರು ನಮ್ಮ ಜೊತೆ ಆಪೋನೆಂಟ್ ಇವರು. ಇವರು ನಮ್ಮ ಪ್ಲೇಯರು ಗುಡ್ಡು ಬೈ ಅಂತ. ಇವ್ರ ಮುಖ ತೋರಿಸಲ್ಲ ಇವರು, ಇವರಿಗೆ ತುಂಬ ನಾಚಿಕೆ, ಕಿಪ್ಪಿಕೀರ್ತಿ ಕಡೆ ಇವರು. ಸೊ ಗೈಸ್, ಇವತ್ತು ನಾವು ಇವರು ಒನ್ ವರ್ಸಸ್ ಟೂ ಆಡ್ತೀವಿ. ಇವರು ತುಂಬ ಸ್ನೈಪ್ ಚೆನ್ನಾಗಿ ಆಡ್ತಾರೆ ಅಂತ ಇವ್ರಿಗೆ ಸ್ವಲ್ಪ ಅಹಂಕಾರ ಇದೆ. ಇವ್ರಿಗೆ ಇನ್ನೊಂದೇನು ಅಂದರೆ, ಯಾರು ಸೋಲ್ತಾರೆ ಬ್ರೋ ಅವ್ರು ಡ್ಯಾನ್ಸ್ ಮಾಡಬೇಕು. Okay, challenge accepted.
Okay Kaushi,
Kaushik ಹೇಳು ಬ್ರೋ, ಇದನ್ನ
Take
ಹಲೋ
ರೂಲ್ಸ್ ಡ್ಯಾನ್ಸ್ ಮಾಡ್ಬೇಕು ಅಂತ ಹೇಳು ಬ್ರೋ,
frequent breaks and play
ಕೌಶಿ, ಇಲ್ಲಿ
ಡ್ಯಾನ್ಸ್ ಮಾಡ್ಬೇಕು ಅಂತ
responsibly.
ಕೇಳೋ ಫಸ್ಟು.
ಹೇಳು ಬ್ರೋ ಕೌಶಿಕ್.
ಕೌಶಿಕ್,
ಆ ಅಂತಾನೆ
ಇಲ್ಲಿ ನೋಡು, ಇಲ್ಲಿ ಕಂಟೆಂಟ್ ಮಾಡ್ತಾ ಇದೀವಿ, ಸೋಲ್ಬಾರ್ದು. ಸೋತ್ರೆ ನಾನು ಡ್ಯಾನ್ಸ್ ಮಾಡ್ಬೇಕಾಗುತ್ತೆ ಕಣೋ.
ಬ್ರೋ. ಮೈಕ್ ಆಫ್ ಮಾಡ್ರಿ.
ನಾನು ಮಾಡ್ತೀನಿ.
ನಾನ್ ಮಾಡ್ತೀನಿ ನಾನು.
ಕೌಶಿ, ನಾನು ಸೋತ್ರೆ ಡ್ಯಾನ್ಸ್ ಮಾಡ್ಬೇಕಾಗುತ್ತೆ ಅಲ್ಲಿ ಬಿದ್ದು.
ಆ
ಅಯ್ಯೋ,
ಉಯ್, ಕೌಶಿ ಹೊಡೆದ್ಬಿಟ್ಟ, ಕೌಶಿ ಹೊಡೆದ್ಬಿಟ್ಟ.
ಹೊಡ್ಬಿಟ್ರು, ಒದೆ ತಿಂದು ಓಡ್ತಾವ್ ಕೌಶಿಕ್.
ಕೌಶಿಕ್ ಪ್ಯಾ
ಒಂದ್ ಬಿದ್ದಿದೆ ಅಂತೆ.
ಬ್ರೋ, ಹಂಗೆಲ್ಲ ಹಂಗೆಲ್ಲ ಮಾಡಂಗಿಲ್ಲ, ಹೊಡಿತಿರ್ತೀವಿ. ಉಯ್, ಕೌಶಿ ಹೊಡಿತವನ ಗುರು. ಸುಗ್ರೀವಣ ವೇಸ್ಟ್ ನೀನು
ನನ್ನ ಜೊತೆಲಿ ಆಡು. ಅವ್ನ್ ಅಲ್ಲೇ ಇದ್ದಾನೆ ಋತ್ವಿಕ್, ಕ್ಯಾಂಪ್ ಮಾಡಬಾರ್ದು. ಒಂದ್ ಬಿದ್ದಿದೆ.
ಬ್ರೋ, ಆಡು ಬ್ರೋ.
ಋತ್ವಿಕ್, ಯಾವ ಸಾಂಗ್ ನಾನ್ ಡ್ಯಾನ್ಸ್ ಇದು ಸಾಂಗ್ ಚೂಸ್ ಮಾಡ್ತೀನಿ ನಿಂಗೆ.
ನೀನ್ ಸಾಂಗ್ ಚೂಸ್ ಮಾಡ್ತೀಯ?
ಹ್ಮ್
ಏ, ಬರೀ ಒಂದೊಂದು. ಹ್ಮ್.
ಇಬ್ರು ಹತ್ರ
ಏ ಕೌಶಿ ಹೊಡಿತವನೇ
ಇಬ್ರು ಹತ್ರ ಹೊಡೆದಿದ್ದೀವಿ.
ಬ್ರೋ. ನೀನ್ ಕಮ್ಮಿ ಹೊಡ್ರೆ ನೀನ್ ಡ್ಯಾನ್ಸ್ ಮಾಡ್ಬೇಕು ನಿಮ್ ಟೀಮಲ್ಲಿ.
ಹ್ಮ್ ಬಾ, ನಾನು ಹೊಡೆದಿಲ್ವಾ?
ಗುರು ಅನ್ನೋ.
ಬಿಡು
ಸುಗ್ರೀವ್ ಶರ್
ಬ್ರೋ. ಆರೇ ಬ್ರೋ ಬ್ರೋ ಅವ್ರು ಹದಿನಾರು ಹೊಡ್ತಾರಲ್ಲ ಬ್ರೋ. ಕೌಶಿ ನೋಡ್ರಿ
ವಿನ್ ಆಗಿರೋದು ನಾವು. ಇವಾಗ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊ ನೀನು.
ಯಾವ್ದು ಬ್ರೋ ಸಾಂಗು? ಯಾವ ಸಾಂಗ್ ಬ್ರೋ? ಬ್ರೋ ಸೋತಿರ್ಬೋದು, ಇನ್ನೂ ಸತ್ತಿಲ್ಲ. ಅನನ ಪಾತಿ ನೆಕ್ಸ್ಟು.
ಅಷ್ಟು ಬೇಗ ಸೋಲ್ತೀರ ಅಂತ ಗೊತ್ತಿರ್ಲಿಲ್ಲ.
ಹಾ ಬತ್ತೀವಿ ಬತ್ತೀವಿ ಇನ್ನೇನು ಸ್ವಲ್ಪ ಹೊತ್ರಲ್ಲೇ
ಪಾನಿಪುರಿ ತಿನ್ನೋದಂತ ಹೊಡಿಲಿ.
ಬ್ರೋ. ಸುಮ್ಮನಿರೋ ಬ್ರೋ, ತಿನ್ನೋದೇ ಇದೆ ನೋಡಿ, ಇನ್ನೂ ತಿಂತಿದೆಯಲ್ಲ ಬ್ರೋ ನೀನು. ಬ್ರೋ ಸ್ಟಾರ್ಟಿಂಗ್ ನೀನು ವೈಫೈ ಆಡದೆ ನಿಂತ್ಕೊಳೋದು ಹಂಗೆ,
ಆರಾಮ್
ಹೌದಾ? ಅದಕ್ಕೆ ಸೋತಿದ್ ನಾವು.
ಅದಕ್ಕೆ ನಾವು ರೀಸನ್ಸ್ ನೋಡು
ರೀಸನ್ಸ್ ನೋಡು ಅಂತ ಹೇಳ್ತಾ ಹಂಗಿಲ್ಲ.
ನಾವು ಆಡ್ತಾ ಇರ್ತೀವಿ.
ಓ ಈ ಸರಿ ಬರ್ತಿಲ್ಲ ಗುರು.
ನಮಗೂ ಸಾಕಾಗ್ಬಿಟ್ಟಿದೆ ಸೋತ್ ಸೋತಿ.
ಓ ಆಡೋ ಹೊಡಿ ಹೊಡಿ ಋತ್ವಿಕ್ ರೊಚ್ಚಿಗೆ ತಮ್ಮ ಐಸಾ ತಬಾ ಶಾಟು.
ಏ ಈ ಕಡೆ ಬಾ ಬ್ರೋ, ಹಂಗೆ ಹೋಗ್ಬೇಡ. ಇಬ್ರು ಬ್ರೋ, ಇಬ್ರು ಬರಬಾರ್ದು ಬ್ರೋ ಹಂಗೆ. ಓ ಬ್ರೋ ಏನ್ ಬ್ರೋ ಪಾನಿಪುರಿ ತಿಂದಾಗ್ಲೇ ಒಂಚೂರು ಆಡಿದೆ.
ಈ ಕಡೆ ಇರೋ ನೀನು ಹಂಗೆ ಇರೋ, ನಾನು ರೈಟಿಂದ ಹೋಗ್ತೀನಿ.
ಸೂಪರ್ ಸೂಪರ್, ಬ್ಯಾಕಪ್ ಬ್ಯಾಕಪ್ ಹಂಗೆ ಇರಲಿ.
ಯಾರೋ ಇವನು
ಈ ಸತಿ ನನಗೆ ಅಮನ ಪಾತಿಯ ಮಾಡ್ಸವ್ರೆ.
ಕೌಶಿ ಬಾ, ಜೊತೆಲಾಡು ಜೊತೆಲಾಡು, ಬಿಡ್ಬೇಡ ಕೌಶಿ. ಹೊಡಿ ಹೊಡಿ ಕೌಶಿ.
ಕೌಶಿ ಕೌಶಿ ಲವ್ ಮಚ್ಚಿ ಸೋಸ್ಲಾ ಈ ಸತಿ ಏನಾರ ಮಾಡ್ಸಿ.
ಇವನು ಎಲ್ಲಿಂದ ಬರ್ತಾವನು?
Calm down calm down. ಕೌಶಿನಾ ಕೌಶಿನಾ
ಕೌಶಲ್.
ಕವರಲ್ಲಿ ಆಡ್ತಾರೆ ಆಡು. ಕವರ್ ಫುಲ್ ಕವರಲ್ಲೇ ಆಡೋದವರು, ಓಪನ್ ಬರಲ್ಲ.
ನನ್ನ ಪಾತೆಯೇ ಅಪ್ಪತಿಕೆ. ಈಗ ಸುಗ್ರೀವ್ ಡೈನಮೋ ಜೊತೆ ಆಡಿದವರು ಹೊಡಿತಾವ್ರೆ ಈಗ. ಪಾಪ ಹೋರಾಡ್ತಾವ್ರೆ, ಅವ್ರಿಗೂ ಮನ್ಸನ್ನೋದಿರುತ್ತೆ. ಬಿಡ್ತಿದೀವಿ ಗಾಯ್ಸ್, ಪಾಪ ಒಂದೆರಡು ಅದೇ ತಿನ್ಕಣ, ಪಾಪ ಬೇಜಾರಾಗುತ್ತೆ ಅವ್ರಿಗೂ.
ಬಿಡ್ಬೇಡ್ರಿ, ಆಡ್ರಿ.
ಸುಗ್ರೀವ್ ಶಾರ್ಪ್ ಅವ್ರಿಗೆ ಒಂದು ಲಾಸ್ಟು ಫೈನಲ್ ಬ್ಲೋ ಹೊಡಿಯೋಣ, ಪಾಪ ಹೊಡಿಲಿ.
ಫೈನಲ್ ಆಗಿ ಹೆಂಗ್ ಬಿಡ್ತಾರೆ?
With reaction, with reaction bro, ಹಿಂಗ್ ಹಿಡ್ಕ. With reaction, with reaction. ನನ್ನ ಪಾತೆಯೇ ಅಪ್ಪತಿಕೆ.
ಎಷ್ಟು ನನ್ ನೋಡು, ಇಪ್ಪತ್ಮೂರು ಹೊಡೆದಿದ್ದೀನಿ, ಎಲ್ರಿಗಿಂತ ಜಾಸ್ತಿ ನಾನು,
ಎಷ್ಟು ಗೈಸ್? ಗೈಸ್ ಡಿಫಿಟೆಡಾ? ನೋಡಿ ಅಲ್ಲಿ ದೊಡ್ಡದಾಗಿ ಬರ್ತೈತೆ defeated, defeated Sugriv Sharp defeated finally.
ಎಲ್ರಿಗಿಂತ ಜಾಸ್ತಿ.
M V P Ruthvik Kannadiga, Ruthvik Kannadiga made M V P guys. ಈಗ ಈಗ ಎಂಟರ್ಟೈನ್ಮೆಂಟ್, ಈಗ ಎಂಟರ್ಟೈನ್ಮೆಂಟ್.
ಒಂದ್ ಮ್ಯಾಚ್ ಯಾರು
ಅಮ್ಮ ಅಮ್ಮ ಬರ್ತಾರೆ.
ಗೈಸ್ ಗೈಸ್ ಸೋತಿದ್ದಾರೆ, ಒಂದ್ ಸ್ವಲ್ಪ ಉರಿಸ್ಬೇಕಲ್ವಾ? ಕಾದಿರುವೆ ನಿನಗಾಗಿ.
ಅಲ್ಲ ಬಿಡು, ಡ್ಯಾನ್ಸ್ ಮಾಡ್ತೀವಿ, ಹಾಡು ಬರ್ತಾರೆ.
ಗೈಸ್ ಡೈನಮೋ ಹೊಡೆದಿರೋನ ಹೊಡೆದಿದೀವಿ ಅಂದ್ರೆ it's not an silly joke.
ಇದೇನೋ ಸಾಂಗ್ ಏನೋ ಇದು? ಡ್ಯಾನ್ಸ್ ಮಾಡ್ಬೇಕು, ನೀರ್ ಹಾಕಿದ್ ನಾನು ಕುಡಿಯೋದಲ್ಲೇ. ಹೆಂಗ ಕುಣಿಯೋದಿದು?
ಕುಣಿ ನೋಡಿ, ಮಾಲಾಶ್ರೀ ನೋಡು.
ಹೆಂಗ ಕುಣಿಯೋದು ಇದಕ್ಕೆ?
ಕುಣಿ. ಇಲ್ಲ ಇಲ್ಲ ಕುಣಿಬೇಕು, ಬೇಗ ಬೇಗ ಕಮಾನ್.
ಹೆಂಗ್ ಕುಣಿಯೋದು ಇದಕ್ಕೆ?
ನನಗೆ ಗೊತ್ತಿಲ್ಲ. ಮೈಕಲ್
ಕುಣಿಲ್ಲ.
ಹಾ ಕುಣಿ, ಹೆಂಗಾರ ಕುಣಿ. ಏ ಮಿನಿಮಮ್ ಇಪ್ಪತ್ತು ಸೆಕೆಂಡು, ಮಿನಿಮಮ್ ಇಪ್ಪತ್ತು ಸೆಕೆಂಡು. Guys super. ಅಲ್ಲ ರಿಕ್ವೆಸ್ಟ್, ರಿಕ್ವೆಸ್ಟ್ ಕಳಿಸು. ಸಾರಿ ಸಾರಿ
ಇವಾಗಿಂದಲ್ಲ ಅದು,
ಬರ್ದು ಬರ್ದು ಸಾಕಾಗಿ ಹೋಗಿದೆ ನಮ್ಗೆ. ಋತುಕ್ಕಿಂತ ಜಾಸ್ತಿ.
ಗೈಸ್, ಫೈನಲ್ ರೌಂಡು ಮಸ್ತ್ ಇರುತ್ತೆ ಮಾತ್ರ. ಬ್ರೋ ಫುಲ್ ಸ್ಪ್ಲಿಟ್ ಆಗು ಬ್ರೋ.
ಇದು ಫೈನಲ್ ರೌಂಡು.
ಫೈನಲ್ ರೌಂಡ್ ಮತ್ತೆ ಕುಣಿಸ್ಬೇಕು.
ಏನೋ ಮತ್ತೆ ಇಂಗ್ಲೀಷಲ್ಲೆಲ್ಲ ಮಾತಾಡ್ತಿದೀಯಾ?
ಕಾಲು ಸೂಪರ್.
ಎಲ್ಲಿರ್ತಲ್ಲ ಕ್ಯಾಂಪ್ ಮಾಡ್ಕೊಂಡು
ಹೆಂಗೆ ಹೆಂಗಿರುತ್ತೆ ಒದೆ ನಕ್ಕನ್ ಒಂದೊಂದು ಹಂಗೆ ಪದ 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 ಪದ್ರ ಕುಟ್ಕೋಬೇಕು ಹಂಗೆ ಹೊಡೆದ್ರೆ. ಆ ಓದಿ ಪಾರ್ಸ್ಲಿ. ಓ ಸುಗ್ರಿ ಶಾರ್ಪ್ ಅವ್ರಿಗೆ ಅಂತೂ ನಾಯಿನರಿ ಒದೆ ಬೀಳ್ತಿದೆ ಗಾಯ್ಸ್.
ಇದೇನು ಕ್ಯಾಂಪ್ ಅನ್ನಲ್ವಾ?
ಕ್ಯಾಂಪ್ ಎಲ್ಲ ಕಣ ನಿಂತಿರೋದು ನಿಮ್ಮ ಮುಂದೆನೆ.
ಗಾಯ್ಸ್ ಒದೆ ಮಾತ್ರ ಅಲ್ಟಿಮೇಟು ಪಕ್ಕ ಡುಮ್ಕು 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 ಅಮ್ಗು ಡುಮ್ಗು. ಗಾಯ್ಸ್ ಒದೆಗಳು ಮಾತ್ರ ಹೆಂಗ್ ಬೀಳ್ತಿದಾವೆ ಅಂದ್ರೆ ಅಮುಗು ಡುಮ್ಗು ಅಮುಗು ಡುಮ್ಗು. ಗಾಯ್ಸ್ ಒದೆಗಳು ಮಾತ್ರ ಹೊರಗೆ ಬಿಡ್ತಿಲ್ಲ ಗಾಯ್ಸ್. ರೇಷ್ಮಕ್ಕಂತರ ಮಾತಾಡೋಣ. ಅಯ್ಯೋ ಗಾಯ್ಸ್, ನಮ್ಮ ಫ್ರೆಂಡ್ ನಮ್ಮ ಅಣ್ಣ ಹೊಡಿತಾರೆ ಗಾಯ್ಸ್. ಆರು ಬುಲೆಟಲ್ಲಿ ಆರು ಆರು ಒದೆನೆ. ಅಬ್ಬಾ, ಈಗ ಸೆಲೆಕ್ಟ್ ಮಾಡಬೇಕು ರಾಕಿ ಬಾಯ್ಗೆ.
Purely twenty kills.
Guys bro last round salute. ಬನ್ನಿ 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 ಗಾಯ್ಸ್, ಬನ್ನಿ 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 ಬಂದೇಲ್ಲ.
ಇರ್ಲಿ ಬಿಡು.
ಈಗ last round two versus one ನಾನು ಮುಂಚೆನೆ ಹೇಳಿದ್ದು. ಈಗ ಡ್ಯಾನ್ಸ್ ಈಗ ಅಮುಗು ಡುಮುಗು ನಮ್ಮ ಅಣ್ಣ ಈಗ ಬ್ರೋ ಸಾಂಗು ಬರ್ಲಿ.
ಇಲ್ಲ, ಒನ್ ವಿ ಒನ್ ಅಂದಿದ್ದೆ, ಟೂ ವಿ ಒನ್ ಆಡ್ಸಿದಾನೆ.
ಏನ್ ಹಾಕ ಸಾಂಗ್ ಇಟ್ಕೊಂಡಿದೆ, ಹಾಕು ಬ್ರೋ. ಫೋನ್ ಇಡು ಬ್ರೋ. ನಮ್ಮೂರ್ ಒಂದು ಗಾದೆ ಐತೆ ಒಂದು, ಎಲ್ಲ ಎಲ್ಲ ಸೋತ್ ಮೇಲೆ ಒಂದು ಐತೆ ಸಾಂಗು, ಸೋತ್ ಮುಕ್ಲಿ ಸೋರೆಕಾಯಿ ನಮ್ಮಿತ್ಲೆ ಹೀರೆಕಾಯಿ ಅಂತ.
ಬಿಡೋ, ಕುಡ್ದಿದ್ದೀನಿ, ಚಾಲೆಂಜ್ ಕೊಟ್ಟಿದ್ದೀನಿ.
<laughs> ಸೋತ್ ಗುರು, ಸೋತ್ ಕುಣ್ದಿರೋದು, ಸೋತ್ರು ಮೀಸೆ ಮಣ್ಣ ಇಲ್ವಲ್ಲ ಹಂಗಂತಾರೆ.
ಇಲ್ಲ.